ಒಂದು ಏಣಿ
ಗುರುಗಳ ಆಶೀರ್ವಾದವಿಲ್ಲದೆ ಜೀವನದಲ್ಲಿ ಉನ್ನತಿ ಸಾಧ್ಯವಿಲ್ಲ ಎಂದು ಶಾಸಕ ಎನ್ ವೈ ಎ ಗೋಪಾಲಕೃಷ್ಣ ಹೇಳಿದ್ದಾರೆ.
ಬಹಳ ಸಂತೋಷವಾಗಿ ದಾರಿಯಲ್ಲಿ ಹೋಗ್ಬಿಟ್ಟು ಅಲ್ಲಿ ಚೆಲ್ಲಿರ್ತಕ್ಕಂಥ ಮರಳಿನ ಒಂದು ಹಾದಿಯಲ್ಲಿ ನಡೀತಾ ಇರ್ಬೇಕಾದ್ರೆ ಅದರ ಹೆಜ್ಜೆ ನೋಡಿ
ಮೊಳಕಾಲ್ಮೂರು ಪಟ್ಟಣದ ಶಾದಿ ಮೊಹಲ್ಲಾದಲ್ಲಿ ಮಾತೆ ಸಾವಿತ್ರಿಬಾಯಿ ಫುಲೆ ಜಯಂತಿ ಅಂಗವಾಗಿ ನಡೆದ ಶೈಕ್ಷಣಿಕ ಕಾರ್ಯಾಗಾರ ಹಾಗೂ ಅಕ್ಷರದವ್ವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗುರು ಸ್ಥಾನ ಅತ್ಯಂತ ಪವಿತ್ರವಾದುದು ಎಂದು ಹೇಳಿದರು.
ತದನಂತರ ನಾವು ಈಗ ನಮ್ಮ ಮಾರುತೇಶ್ವರ ಹೇಳಿದ್ರೆ ಅಂಬೇಡ್ಕರ್ ಅವರು ಅವ್ರು ಯಾವ ರೀತಿ ಬಂದರು ಅಂತಂದ್ರೆ, ಒಬ್ಬ ಗುರುವಿನ ಸ್ಥಾನದಲ್ಲಿರ್ತಕ್ಕಂಥವ್ನು ಎಷ್ಟೇ ದೂರ ಅವ್ರನ್ನ ತಳ್ಳಿದ್ರು ಕೂಡ ಅಸ್ಪೃಶ್ಯತೆಯ ನಿವಾರಣೆಯನ್ನು ಹೊಂದತಕ್ಕಂಥ ವ್ಯಕ್ತಿ ಅವತ್ತೆಷ್ಟು ದೂರವಾಗಿಟ್ಟರು ಕೂಡ ತನ್ನ ಛಲ ಬಿಡದಂಗೆ, ಅದನ್ನ ಇಂಗ್ಲೀಷ್ನಲ್ಲಿ ಫೋಕಸ್ ಅಂತ ಕರೀತಾರೆ.
ಇತ್ತೀಚೆಗೆ ಚಿಕ್ಕ ಮಕ್ಕಳು ಮೊಬೈಲ್ ಗೀಳಿಗೆ ಒಳಗಾಗುತ್ತಿರುವುದು ಆತಂಕಕಾರಿ ಎಂದು ತಿಳಿಸಿದ ಶಾಸಕರು, ಪೋಷಕರಲ್ಲಿ ಜಾಗೃತಿ ಮೂಡಿಸುವ ಅಗತ್ಯವಿದೆ ಎಂದರು. ಕ್ಷೇತ್ರದ ಶಿಕ್ಷಣ ಅಭಿವೃದ್ಧಿಗೆ ಐದು ಕೋಟಿ ಅರವತ್ತೇಳು ಲಕ್ಷ ರು ಅನುದಾನ ನೀಡಲಾಗಿದೆ. ಗುರುಭವನ ದುರಸ್ತಿಗೆ ಹೆಚ್ಚುವರಿ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು.
ಆ ಫೋಕಸ್ ಇಲ್ಲದೆ ಹೋಗಿದ್ರೆ ಇವತ್ತು ಅಂಬೇಡ್ಕರ್ ಅವರು ಅಷ್ಟು ದೊಡ್ಡ ವ್ಯಕ್ತಿ ಆಗಿರಲಿಲ್ಲ. ಅದು ಗುರುವಿನ ಆಶೀರ್ವಾದ, ಅನುಭವ ಮತ್ತು ಆತ್ಮದಲ್ಲಿರ್ತಕ್ಕಂಥ ಆಧ್ಯಾತ್ಮಿಕ ಚಿಂತನೆ ಮತ್ತು ಸಮಾಜದ ಆತ್ಮಸದವರೇ ತಯಾರಿಸ್ತಾರೆ. ತದನಂತರ ನಾವು ಈಗ ನಮ್ಮ ಮಾರುತೇಶ್ವರ ಹೇಳಿದ್ರೆ ಅಂಬೇಡ್ಕರ್ ಅವರು ಅವ್ರು ಯಾವ ರೀತಿ ಬಂದರು ಅಂತಂದ್ರೆ, ಒಬ್ಬ ಗುರುವಿನ ಸ್ಥಾನದಲ್ಲಿರ್ತಕ್ಕಂಥವ್ನು ಎಷ್ಟೇ ದೂರ ಅವ್ರನ್ನ ತಳ್ಳಿದ್ರು ಕೂಡ ಅಸ್ಪೃಶ್ಯತೆಯ ನಿವಾರಣೆಯನ್ನು ಹೊಂದತಕ್ಕಂಥ ವ್ಯಕ್ತಿ ಅವತ್ತೆಷ್ಟು ದೂರವಾಗಿಟ್ಟರು ಕೂಡ ತನ್ನ ಛಲ ಬಿಡದಂಗೆ, ಅದನ್ನ ಇಂಗ್ಲೀಷ್ನಲ್ಲಿ ಫೋಕಸ್ ಅಂತ ಕರೀತಾರೆ. ಆ ಫೋಕಸ್ ಇಲ್ಲದೆ ಹೋಗಿದ್ರೆ ಇವತ್ತು ಅಂಬೇಡ್ಕರ್ ಅವರು ಅಷ್ಟು ದೊಡ್ಡ ವ್ಯಕ್ತಿ ಆಗಿರಲಿಲ್ಲ. ಅದು ಗುರುವಿನ ಆಶೀರ್ವಾದ, ಅನುಭವ ಮತ್ತು ಆತ್ಮದಲ್ಲಿರ್ತಕ್ಕಂಥ ಆಧ್ಯಾತ್ಮಿಕ ಚಿಂತನೆ ಮತ್ತು ಸಮಾಜದ
ಶ್ರೇಷ್ಠ ವ್ಯಕ್ತಿಗಳು ಹೊರತಾಗಿದ್ದು, ಅಂತಹ ಮಹಾನ್ ವ್ಯಕ್ತಿಯನ್ನು ಆಯ್ದುಕೊಂಡಂತಹ ಸೇವೆ ಸಲ್ಲಿಸಿದಂತಹ ಸಾವಿರಾರು ವಿದ್ಯಾರ್ಥಿಗಳ ಪಾಠ ಕಲಿಸಿದವರ ಮೂಲಕ ಅವರ ಬದುಕನ್ನು ಬಿತ್ತಿ ಸಹಕರಿಸಿದ ಅನೇಕ ಗುರು ಮಕ್ಕಳು ನಮ್ಮ ಮುಂದಿದ್ದಾರೆ. ಅವರಲ್ಲಿ ಕೆಲವು ಆಯ್ದ ಗುರು ಮಕ್ಕಳು ಕುರಿತು ಗೌರವವನ್ನು ಗಳಿಸಿಕೊಳ್ಳುವ ಗೌರವ ಮಾಡಲಾಗಿದ್ದು, ಈ ಒಂದು ಸುಸಂದರ್ಭದಲ್ಲಿ ಸಾಕ್ಷಿ ಸಹಿತರಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದ.
ಈಗ ಭಾಳ ಹೇಳಕ್ ಹೋಗ್ಬಿಟ್ಟು ತಿಳಿದು ಅಂತ ಮುಂದೆ ನನ್ನಂಥ ದಡ್ಡನೆ ಇರೋದು, ಅದಕ್ಕೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ನಾನು ಎಷ್ಟೇ ದೊಡ್ಡನಾದರೂ ಕೂಡ ನಿಮ್ಮ ಮುಂದೆ ಭಾಳ ಚಿಕ್ಕನಾಗಿರ್ತೇನೆ. ಯಾಕಂದ್ರೆ ನೀವು ಯಾವತ್ತೂ ಗುರುಗಳೇ. ಆ ಗುರುವಿನ ಸ್ಥಾನಕ್ಕೆ ಯಾವತ್ತೂ ಗೌರವ ಇರುತ್ತೆ. ನಾನೊಬ್ಬನೆಲ್ಲ, ಮಹಾಭಾರತ ಬರ್ತಕ್ಕಂಥ ವ್ಯಾಸ ಮಹರ್ಷಿಗಳಾಗಿರ್ಬೋದು, ರಾಮಾಯಣದಲ್ಲಿ ಬರ್ತಕ್ಕಂಥ ವಿಶ್ವಾಮಿತ್ರರಾಗಿರ್ಬೋದು, ಇಂಥವ್ರು ಯಾರು ಇಲ್ಲದೆ ಹೋಗಿದ್ರೆ, ವಿಶ್ವಾಮಿತ್ರರಿದ್ದರೆ ರಾಮಾಯಣದಲ್ಲಿ ರಾಮ ಲಕ್ಷ್ಮಣರಿಗೆ ವಿದ್ಯಾಭ್ಯಾಸವೇ ಇರಲಿಲ್ಲ. ಅದೇ ರೀತಿ ವ್ಯಾಸ ಮಹರ್ಷಿಗಳಿದ್ದ ಮಹಾಭಾರತ ರಚನೆ ಮಾಡಿ ಕೌರವರ ಸೃಷ್ಟಿ ಜೊತೆಗೆ ಪಾಂಡವರು ಕೂಡ ಸೃಷ್ಟಿ ಮಾಡ್ತಕ್ಕಂಥ ವಿಧಾನಗಳನ್ನು ನಾವು ಅನುಸರಿಸ್ತಕ್ಕಂಥ ಕೆಲಸಗಳು ಕೂಡ ನಾವು ಮಾಡಿರೋದ್ರಲ್ಲಿ ಕೆಟ್ಟವ್ರನ್ನೂ ಕೊಟ್ಟರು, ಒಳ್ಳೆಯವ್ರನ್ನೂ ಕೊಟ್ಟರು. ಆ ವಿಚಾರದಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ ಕೂಡ ಬರೀ ರಾವಣನ ಮಾತ್ರ ಸೃಷ್ಟಿ ಆಗಲಿಲ್ಲ, ರಾಮನ ಸೃಷ್ಟಿ ಆಗಲಿಲ್ಲ. ಮಹಾಭಾರತದಲ್ಲಿ ಪಾಂಡವರು ಮಾತ್ರ ಸೃಷ್ಟಿ ಆಗಲಿಲ್ಲ, ಕೌರವರು ಸೃಷ್ಟಿ ಆಗಲಿಲ್ಲ. ಹೀಗಾಗಿ ನಮ್ಮ ಸಮಾಜದಲ್ಲಿ ಈ ರೀತಿ ನಡೀತಕ್ಕಂಥ.
ನಡವಳಿಕೆಗಳು ಯಾವತ್ತೂ ಕೂಡ ಇದು ಜೀವಂತವಾಗಿ ಇದ್ದಂತಕ್ಕಂಥ ವಿಚಾರಗಳೇ ಇದೆ. ಶೂದ್ರರಲ್ಲಿ ಅತಿ ಶೂದ್ರ ಎನಿಸ್ಕೊಂಡಿರ್ತಕ್ಕಂಥ ಹಿಂದಿನವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕ್ರಾಂತಿನೇ ಮಾಡಿದರು. ಕೆಳಗೆ ಬಿದ್ದಿರ್ತಕ್ಕಂಥವ್ರು, ಮೂಲೆ ಗುಂಪಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಮೇಲೆತ್ತಕ್ಕಂಥ ಕೆಲಸ ಮಾಡಿದರು. ಅದೇ ರೀತಿಯಲ್ಲಿ ಬಸವ ಮಂಟಪದಲ್ಲಿ ಕುತ್ಕೊಂಡು ಬರ್ತಕ್ಕಂಥ ಬರೀ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿಗಳಾಗ.